Banarasi chiffon saris ಸಖತ್ ಟ್ರೆಂಡಲ್ಲಿದೆ. ತುಂಬಾ ಇಷ್ಟಪಡೋ ಸೀರೆಗಳಿದು. ಎಲ್ಲರಿಗೂ ಲೈಕ್ ಆಗುತ್ತೆ, ಯಾಕಂದ್ರೆ ಸಾಫ್ಟ್ನೆಸ್, ಸ್ಮೂತ್ನೆಸ್ ಸ್ಯಾರೀಸ್, ಅದಕ್ಕೋಸ್ಕರ. ಸೊ ಈ ರೀತಿ ಬರುತ್ತೆ, ಇಷ್ಟುದ್ದ ಇರುತ್ತೆ. ಎರಡು ಕಡೆಗೂ ಸೇಮ್ ಬಾರ್ಡರ್ಸ್ ಇದೆ. ಸೊ ಈಗ ನೋಡ್ತಿರೋದು ಪಲ್ಲು ನೀವು, ನನ್ನ ಬಾಡಿ ಕಡೆಗೆ ತಿರುಗಿಸ್ತೀನಿ. ಇದು ಪಿಂಕ್ ಕಲರ್ ಇವಾಗ ನಾನು ತೋರಿಸ್ತಾ ಇದ್ದು. ಸ್ಮಾಲ್ ಮೋಟಿವ್ಸ್ ಇದೆ ಸ್ಯಾರಿ ಪೂರ್ತಿ. ಎರಡು ಕಡೆಗೂ ಸೇಮ್ ಬಾರ್ಡರ್. ಇದು ಬನಾರಸಿ ಶಿಫಾನ್ ಜಾರ್ಜೆಟ್ ಅಂತ ಹೇಳ್ತೀವಿ ನಾವು. ಹಾಕಿ ತೋರಿಸ್ತೀನಿ ಯಾವ ರೀತಿ ಇರುತ್ತೆ ಅಂತ. ನಂಗೆ ಇಲ್ಲಿ ವಿಡಿಯೋ ಮಾಡೋಕ್ಕೆ ತುಂಬಾ ಖುಷಿ ಆಗುತ್ತೆ, ಗಾಳಿ ಬೀಸುತ್ತಲ್ಲ ಅದಕ್ಕೆ. ಸೊ ಈ ರೀತಿ ಕಾಣಿಸುತ್ತೆ ನಿಮ್ಗೆ. ಸ್ಯಾರಿ ಪೂರ್ತಿ ಇದೇ ರೀತಿ ಇದೆ. And this is the pallu. Same ನಿಮ್ಗೆ ಪ್ಯೂರ್ ತರನೇ ಕಾಣಿಸುತ್ತೆ, ಏನು ಡಿಫ್ರೆನ್ಸ್ ಅನ್ಸಲ್ಲ. ಡ್ರೇಪ್ ಮಾಡಿದಾಗ ಸಖತ್ತಾಗಿ ಕಾಣಿಸುತ್ತೆ. ನೀವು ರಿಸೆಪ್ಷನ್ ಕೂಡ ಡ್ರೇಪ್ ಮಾಡ್ಕೊಂಡು ಹೋಗ್ಬೋದು ಈ ಸೀರೆಗಳ, ಅಷ್ಟು ಚೆನ್ನಾಗಿದೆ. So this is the pallu and this will be the blouse. ಇದು ಬ್ಲೌಸ್. ಇದೇ ಬ್ಲೌಸ್ ಹಾಕಿ ಚೆನ್ನಾಗಿರುತ್ತೆ ನೋಡಿ. ಬ್ಲೌಸ್ ಆಲ್ಮೋಸ್ಟ್ 1 ಮೀಟರ್ ಅಷ್ಟು ಬರುತ್ತೆ, ಆರಾಮಾಗಿ ಹೊಲ್ಸ್ಕೋಬಹುದು, ಇಷ್ಟಿದೆ ಬ್ಲೌಸ್. ಸೊ ಇದು ಪ್ರೈಸ್ ಬಂದು 4000 ಆಗುತ್ತೆ, 4000 ರೂಪಾಯಿ. ಬನಾರಸಿ ಶಿಫಾನ್ ಜಾರ್ಜೆಟ್. ಈಗ ನಾನು ತೋರಿಸ್ತಿರೋದು ಪಿಂಕ್ ಕಲರ್ ನಿಮ್ಗೆ. ಇದ್ರಲ್ಲಿ ಏನೇನು ಕಲರ್ಸ್ ಇದೆ ತೋರಿಸ್ತೀನಿ ಬನ್ನಿ. ಇದು purple, magenta, yellow, mustard yellow ಅಂತೀವಲ್ಲ ಆ ಥರ ಮೆಂತ್ಯ, ಗ್ರೀನ್, ಬ್ಲ್ಯಾಕ್, ಇದು ಫಿರೋಜಿ ಅಂತ ಹೇಳ್ತಾರೆ ಕೆಲವರು. ಒಂಥರ ಡಿಫ್ರೆಂಟ್ ಆಗಿದೆ ಕಲರ್. ಫುಲ್ ಬ್ಲೂನು ಅಲ್ಲ. ವಿಡಿಯೋಲಿ ನಿಮ್ಗೆ ಒಂಚೂರು ಇದು ಬ್ಲೂ ಅಂತ ಅನ್ಸ್ಬೋದು. ರಾಮ ಬ್ಲೂ ಅಂತೀವಲ್ಲ ಆ ಥರ ಕಲರ್, ಒಂಥರ ಡಿಫ್ರೆಂಟ್ ಆಗಿದೆ actually colour. And then comes the peacock blue. ಇಷ್ಟು ಕಲರ್ಸ್ ಇದೆ. 4000 ಆಗುತ್ತೆ, 4000 ರೂಪಾಯಿ. ಸೊ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಪ್ರೈಸ್ ಅವಾಗ ಗೊತ್ತಾಗತ್ತೆ. ಇಷ್ಟ ಆಯ್ತು ಸೀರೆ ಅಂದ್ರೆ ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸ್ಆ್ಯಪ್ ಮಾಡಿ. Thank you.